ಕೊಲೆ ಸುಲಿಗೆ ಕಳವು ಮಾಡಿ ಬೆಟ್ಟದೆತ್ತರ ತಮ್ಮ ಬಂಡ ಶ್ರೀಮಂತಿಕೆಯನ್ನು ಬೆಳೆಸಿಕೊಂಡು ಬಡವರ ಹೊಟ್ಟೆ ಮೇಲೆ ಒಡೆದು ಬದುಕುತ್ತಿರುವ ಕೆಟ್ಟ ವಿಷ ಸರ್ಪಗಳನ್ನು ನಾಶ ಮಾಡುವುದೇ ಈ ಟೈಗರ್ ಕ್ಯಾನನ ಗುರಿ. ನನ್ನ ತಂದೆ ತಾಯಿ ತಮ್ಮಂದಿರ ಕೊಲೆ ಮಾಡಿದ ವ್ಯಕ್ತಿ ಯಾರೆಂದು ಪತ್ತೆ ಹಚ್ಚುವುದಕ್ಕಾಗಿಯೇ ಇಷ್ಟು ದಿನ ನಾನು ರೌಡಿಯಾಗಿ ಊರೂರಲ್ಲಿತ್ತಿರುವೆ. ಆ ದುಷ್ಟ ಯಾರೆಂದು ಪತ್ತೆ ಹಚ್ಚಿ ಅವರ ರುಂಡ ಚೆಂಡಾಡಿದಾಗಲೇ ನನ್ನ ಸೇಡಿನ ಕ್ರಾಂತಿ ಜ್ವಾಲೆ ನಂದಾಗ್ತದೆ.
ಹಲೋ, ನಿಕೋಬಾರ್ ರೌಡಿ ಕರ್ಣನ? ಹಲೋ ಕರ್ಣ, ನಾನು ನಿನ್ನ ಪಾರ್ಟ್ನರ್ ಪ್ರತಾಪ್ ಮಾತನಾಡ್ತಿರೋದು.
ಏನು ವಿಷಯ?
ಮಂಗಳೂರು ಮಣಿಪಾಲ್ ಬ್ಯಾಂಕ್ನಿಂದ ಆ ಬಾಂಬೆದಾದ ಚಕ್ರವರ್ತಿ ತೀರ್ಥ ಕಡೆಯವರು 10 ಲಕ್ಷ ಬೆಲೆ ಬಾಳುವ ಬಂಗಾರದ ಪದಕವನ್ನು ಸೂಟ್ಕೇಸ್ನಲ್ಲಿ ಬಚ್ಚಿಟ್ಟುಕೊಂಡು ವಿದೇಶಕ್ಕೆ ಹೊರಟಿದ್ದಾನೆ. ಬೇಗ ಅವನನ್ನು ಮರ್ಡರ್ ಮಾಡಿ 10 ಲಕ್ಷ ಬೆಲೆ ಬಾಳುವ ಆ ಬಂಗಾರ ಪದಕವನ್ನು ತೆಗೆದುಕೊಂಡು ಬಾ.
ಅವನು ನೋಡಲಿಕ್ಕೆ ಹೇಗಿರುವನು? ಹೈಟ್, ಬಣ್ಣ?
ಸುಮಾರು 5 ಫೀಟು 6 ಇಂಚು ಎತ್ತರ, ಸಾದಾ ಗಪ್ಪಿನ ಬಣ್ಣ, ಮುಖದ ಮೇಲೆ ಸ್ವಲ್ಪ ಸಣ್ಣ ಸಣ್ಣದ ದಾಡಿಗಳಿವೆ.
ಓಕೆ ಪ್ರತಾಪ್, ಓಕೆ. ಚಕ್ರತೀರ್ಥ, ಚಕ್ರ ತೀರ್ಥನನ್ನು ಹೆಸರಿಟ್ಟುಕೊಂಡು ಈ ಕಲಿಕಾಲದ ಪೆದ್ದ ಜನರನ್ನು ಚಿತ್ರ ವಿಚಿತ್ರ ಮಾಡಬೇಕೆಂದು ಬಾಂಬೆದಲ್ಲಿ ಕುಳಿತು ನೀನಾಡಿಸುತ್ತಿರುವ ಈ ಸಮರಯುದ್ಧದಲ್ಲಿ ಗಂಡುಗಲಿ ನಾನಾಗಿ ಬಂದು ನೀ ಕಳಿಸಿರುವ ಬಂಗಾರದ ಪದಕವನ್ನು ನನ್ನ ಕೈವಶ ತೆಗೆದುಕೊಳ್ಳದಿದ್ದರೆ ಮೇರಾ ನಾಮ್ the underworld and Nicobar out of country rowdy jump tiger ಕರ್ಣನೇ ನೈ.